ಸ್ನೇಹಿತರೇ, ಶರಣ ಚಾನಲ್ಗೆ ಸ್ವಾಗತ. ತಾವು ಎಲ್ಲರೂ ಚೆನ್ನಾಗಿದ್ದೀರಂತ ತಿಳ್ಕೊಂಡಿನಿ. ನಾವು ಚೆನ್ನಾಗಿದ್ದೆವು, ನಾವು ಆರಾಮಿದ್ದೆವು ನೋಡ್ರಿಯಪ್ಪ. ಇವತ್ತು ಈ ದೇವಿಗೆ ಬಂದಿದ್ದೆವು. ಎಲ್ಲಿ ಇರಬಹುದು? ಹಾಗೆ ಸ್ನೇಹಿತರೆ, ನಾನು ಈ ದೇವಿಗೆ ಹೋಗ್ಬೇಕಂತೇಳಿ ಮನಸ್ಸಿನಲ್ಲಿ ಇಚ್ಛೆ ಆಗಿತ್ತು. ಮೊಬೈಲ್ದಲ್ಲಿ ಭಾಳ ಸರಿ ನೋಡಿದ್ದೆ. ನೋಡೋಣ ಎಲ್ಲಿ ಇರ್ಬೇಕಂತೇಳಿ ಅಡ್ರೆಸ್ ಎಲ್ಲ ಕೇಳಿಕೊಂಡೆ. ಚನ್ನಪಟ್ಟಣ ಗೌಡಗೇರಿ ಚಾಮುಂಡೇಶ್ವರಿ ದೇವಿ ಅಂತ ಮೈಸೂರು ರೋಡಿಗೆ ಚನ್ನಪಟ್ಟಣ ಇರುವಂಥ ಗೌಡಗೇರಿ ಚಾಮುಂಡೇಶ್ವರಿ ಇಲ್ಲಿಗೆ ಬರಬೇಕಂತ ಭಾಳ ಮನಸ್ಸಿನಲ್ಲಾಗಿತ್ತು, ಬಂದೆ. ನೋಡಿ ಸ್ನೇಹಿತರೆ, ಫಸ್ಟಿಗೆ ಬಂದ ತಕ್ಷಣ ದೇವಿಯ ವಿಗ್ರಹ ನೋಡಿದರೆ ಮೈ ಜುಮ್ಮು. ಮತ್ತು ಲೈನಿಗೆ ಹೋಗಿ ನಿಂತ್ಕೊಂಡು ದರ್ಶನ ಮಾಡಿದ್ದರೆ ಮನಸ್ಸಿಗೆ ಮಹಾರೋಗವನ್ನು ಕಳೆದಂತೆ ಆರೋಗ್ಯಕ್ಕೆ ಫುಲ್ ಶಾಂತಿ ಆಯಿತು ಫಸ್ಟಿಗೆ. ನೋಡಿ ಸ್ನೇಹಿತರೆ, ಸ್ಟಾರ್ಟಿಗೆ ನಮಗೆ ಅಲ್ಲೇ ಗೊತ್ತಾಯಿತು, ಈ ರೀತಿ ಆಯ್ತಲ್ಲಪ್ಪ ಇಲ್ಲಿ ದೇವಸ್ಥಾನ ಜಾಗದಲ್ಲಿ ಬಂದರೆ ಹಿಂಗಾಯ್ತಲ್ಲ ಅಂಥೇಳಿ. ಮತ್ತು ಇಲ್ಲಿ ಹರಕೆ ಹೊತ್ತು ತೆಂಗಿನಕಾಯಿ ಕಟ್ಟಬೇಕಂತ 5 ಸಾರಿ ಅಥವಾ 7 ಸಾರಿ ಅಥವಾ 9 ಸಾರಿ ಅವರವರ ಭಕ್ತಿಗೆ ಅನುಸಾರವಾಗಿ ಕಟ್ಟಬೇಕು. ದೇವಿಯ ದರ್ಶನ ಮಾಡಿಕೊಂಡು ತೆಂಗಿನಕಾಯಿ ತಗೊಂಡು ಪಂಚಲೋಹದಲ್ಲಿ ಇರುವಂಥ ದೇವಿಯ ಪಾದಕ್ಕೆ ಹೋಗಿ ಆಶೀರ್ವಾದ ಮಾಡಿಕೊಂಡು ಬಸಪ್ಪನ ಹತ್ರ ಬಂದು ಪ್ರದಕ್ಷಿಣೆ ಹಾಕಿ ತೆಂಗಿನಕಾಯಿ ಕಟ್ಟಿದೆವು. ಏನೋ ಅವತ್ತಿಂದು ಸ್ವಲ್ಪ ಏನೋ ಭಾರ ಕಡಿಮೆ ಆದಂಗಾಯಿತು. ನೋಡೋಣ ಅಂಥೇಳಿ ಮತ್ತೆ ಒಂದು ಸಾರಿ 2 ಸಾರಿ ಹೋದೆ, ಮತ್ತೆ ತೆಂಗಿನಕಾಯಿ ಕಟ್ಟಿದ್ದೀನಿ. ಏನೋ ಸ್ವಲ್ಪ ಆರೋಗ್ಯಕ್ಕೆ ಚೆನ್ನಾಗಾಗಿದೆ. ಏನಾದರೂ ಚಿಕ್ಕ ಪುಟ್ಟ ಕೆಲಸನೂ ಈಡೇರುತ್ತದೆ, ಈಡೇರಿದೆ, ಸ್ವಲ್ಪ ಚೆನ್ನಾಗಾಗಿದೆ. ಹಾಗಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಬಹಳ ಒಂದು ಖುಷಿ ಅನ್ನಿಸ್ತಾ ಇದೆ. ಭಕ್ತಾದಿಗಳು ತಾವು ಯಾರ್ಯಾರು ದೇವಿಗೆ ಬರುವಂಥ ಇಚ್ಛೆ ಇದ್ದವರು ಈ ಇಡುವೆ ಪೂರ್ತಿ ನೋಡಿ ಸ್ನೇಹಿತರೆ. ಇಡುವೆ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಈ ಚರಿತ್ರೆ ಗೊತ್ತಾಗ್ತದೆ. ನೋಡಿ ಸ್ನೇಹಿತರೆ, ದೇವಿ ಪ್ರದಕ್ಷಿಣೆ ನಮಸ್ಕಾರ, ಪಂಚಲೋಹದಲ್ಲಿ ದೇವಿಯ ನಮಸ್ಕಾರ ಮಾಡಿದೆವು. ಎಲ್ಲವನ್ನು ಮುಗಿಸಿಕೊಂಡು ಇನ್ನು ಬಸಪ್ಪ ಅಂದರೆ ಬಸವಣ್ಣ, ಬಸಪ್ಪನ ಪಾದಕ್ಕೆ ಹೋದೆವು. ಪಾದ ನಮಸ್ಕರಿಸಕ್ಕೆ ಹೋಗಿ ಎದುರುಗಡೆ ಕುತ್ಕೊಂಡ್ರೆ ಕೈ ಮಾಡಿದ ತಕ್ಷಣ ಆಶೀರ್ವಾದ ಮಾಡಿಬಿಟ್ಟ ಬಸವೇಶ್ವರ.
ಅಪ್ಪ ಇಲ್ಲಿ ಎಂಥ ಮಹಿಮಾ ಅಂತ ಭಾಳ ಖುಷಿಯಾಯಿತು. ಎಲ್ಲ ಕಡೆಗೆ ಸುತ್ತಾಡಿಕೊಂಡು ಇಡುವೆ ಮಾಡಿ ಅಷ್ಟೊಂದು ಖುಷಿ ಖುಷಿಲೇ ಎಲ್ಲ ಚರಿತ್ರೆಯನ್ನು ಕೇಳಿಕೊಂಡು, ಮಕ್ಕಳಾಗಲಾರ್ದವ್ರಿಗೆ ಮಕ್ಕಳು, ಭೂಮಿ ಜಮೀನು ತಗೊಳ್ಳೋರಿಗೆ ಕಾರು, ಮನೆ ಕಟ್ಟೋರಿಗೆ ಎಲ್ಲವನ್ನು ಆರೋಗ್ಯಕ್ಕೆ ಮತ್ತು ಎಲ್ಲವನ್ನು ಇಲ್ಲಿ ಈಡೇರುತ್ತದೆ ಅಂಥೇಳಿ 100% ಗ್ಯಾರಂಟಿ ಆಯಿತು. ಆದರೆ ಭಕ್ತಿ ವಿಶ್ವಾಸ ಇರಬೇಕು, ಅವಾಗ ಈಡೇರುತ್ತದೆ. ಹಾಗೆ ತಾವೆಲ್ಲರೂ ಚಾಮುಂಡೇಶ್ವರ ದೇವಿಗೆ ಬರುವವರು ಭಕ್ತಿ ವಿಶ್ವಾಸ ಇರಬೇಕು. ಭಕ್ತಿಲಿಂದ ಭಜನೆ ಮಾಡಿದ್ದರೆ ನೆಂಬೇ ಬಿಡ್ತಾನೆ ದೇವಿ ಅಂತ. ಹಾಗೆ ತಾವೆಲ್ಲರೂ ಈ ಇಡುವೆ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಅಲ್ಲಿ ಪಕ್ಕದಲ್ಲೇ ಪ್ರಸಾದ, ಮಹಾಪ್ರಸಾದ 12-13 ಅವರ್ ಏನು 24 ಅವರು ಇರ್ತದೋ ಗೊತ್ತಿಲ್ಲ, ಕೇಳಿಲ್ಲ. ಒಟ್ಟೆ ಮಹಾಪ್ರಸಾದ ಊಟ ಚೆನ್ನಾಗೈತಿ. ಪೈಸಾ, ಅನ್ನ, ಸಾಂಬಾರು, ಒಳ್ಳೆ ಮನಸ್ಸಿಗೆ ಖುಷಿ, ಶಾಂತಿ. ನೋಡಿ ಬಸಪ್ಪನ ಒಂದು ಗದ್ದಿಗೆ ವಿಗ್ರಹ, ಅಷ್ಟೊಂದು ಹಳೆಯದಾದಂಥ ಬಸಪ್ಪನ ವಿಗ್ರಹ ಇನ್ನೂ ಅಲ್ಲಿ ಒಳಗಡೆ ರೂಮಲ್ಲಿ ಇರುವಂಥ ಬಸಪ್ಪ ಬಹಳಷ್ಟು ಆಶೀರ್ವಾದ ಮಾಡ್ತಾ ಇದ್ದಾನೆ ಎಲ್ಲರಿಗೂ. ಇಲ್ಲಿ ಏನಂದರೆ ಮುಖ್ಯ ಬಸಪ್ಪನವರು ಕೈ ಮೇಲೆ ಆಶೀರ್ವಾದ ಮಾಡೋದೊಂದು ದೊಡ್ಡ ಮುಖ್ಯವಾದ ಒಂದು ಆಶೀರ್ವಾದ ಅಲ್ಲೇ ಮೇನ್ ಐತಿ ನಮಗೆ. ಹಾಗೆ ತಾವೆಲ್ಲರೂ ಭಕ್ತಾದಿಗಳು ಬರುವವರು ಬಸಪ್ಪನ ಹತ್ರ ಹೋಗಿ ಆಶೀರ್ವಾದ ತಗೊಂಡೇ ಬರಬೇಕು. ಕೆಲವೊಬ್ಬರಿಗೆ ನಮ್ಮೆದುರೇ ಆಶೀರ್ವಾದ ಕೊಟ್ಟಿಲ್ಲ, ಹಿಂಗೆ ಕೋಡಿಲಿ ಎಬ್ಬಿಸಿ ಎಬ್ಬಿಸಿ ಕಳಿಸಿದ್ದಾನ. ನೋಡಿ, ಪಂಚಲೋಹದಿಂದ ಮಾಡಿರುವಂಥ ವಿಗ್ರಹ ನಮ್ಮ ಇಂಡಿಯಾದಲ್ಲೇ ಇಲ್ಲ ಅಂತ ಅನ್ಬೋದು. ಅಷ್ಟೊಂದು ಶಕ್ತಿಶಾಲಿ ಐತಿ. ಬಹಳ ಒಂದು ದೇವಿಯ ಅನುಗ್ರಹ. ಜನ ಮಾತ್ರ ಬಹಳಷ್ಟು ಇದೆ, ಬಹಳ ಜನ ಬರ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗ್ಯದ, ನಮಗೂ ಒಳ್ಳೆಯದಾಗ್ಯದ. Thank you, bye.